ರಾಜ್ಯದ ಹಿಂದುಳಿದ ಸಮುದಾಯಗಳಲ್ಲಿ ಹಡಪದ ಸಮುದಾಯವೂ ಒಂದು. ಕ್ಷೌರಿಕ ವೃತ್ತಿ ಮಾಡುವ ಈ ಸಮುದಾಯದ ಜನ ರಾಜ್ಯದಲ್ಲಿ ಸುಮಾರು 15 ಲಕ್ಷದಷ್ಟಿದ್ದಾರೆ. ಈ ಸಮಾಜ ಇಂದಿಗೂ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ರಾಜಕೀಯವಾಗಿ ಹಿಂದುಳಿದಿರುವುದು ಬೇಸರದ ಸಂಗತಿ.
ನಾನು ಈರಣ್ಣ ಹಡಪ ಸಣ್ಣೂರ್, ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರು, ಕಲಬುರಗಿ. 12ನೇ ಶತಮಾನದ ವಿಶ್ವಗುರು ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿ 12ನೇ ಶತಮಾನದ ಕ್ರಾಂತಿ ಹೋರಾಟದಲ್ಲಿ ಜಾತಿ ಶೋಷಣೆ ಅಸ್ಪೃಶ್ಯತೆಗಳನ್ನು ಹೋಗಲಾಡಿಸಲು ಮಹಾಮಾನವತಾವಾದಿ ಅಣ್ಣ ಬಸವಣ್ಣನವರ ಬೆನ್ನೆಲುಬಾಗಿ, ಅವರ ಮಾರ್ಗದರ್ಶಕರಾಗಿ, ಅನುಭವ ಮಂಟಪದ ಆಧಾರ ಸ್ತಂಭವಾಗಿ ಸೇವೆ ಮಾಡತಕ್ಕಂಥ ಮೇಶುಗಿ ಶರಣ ಹಡಪದಪ್ಪಣ್ಣನ ವಂಶಸ್ಥರಾದ ನಾವು ಹಿಂದುಳಿದ ವರ್ಗದಲ್ಲಿ ಹಿಂದುಳಿದ ವರ್ಗ, ಶೋಷಣೆ, ಅಸ್ಪೃಶ್ಯತೆ, ದಿನನಿತ್ಯ ನಮ್ಮ ಜನರ ಮೇಲೆ ದೌರ್ಜನ್ಯ ಇನ್ನೂ ಕೂಡ ನಡೀತಾನೇ ಇದೆ. ಇಂಥ ಸಮಾಜ ಬಾಬಾ ಸಾಹೇಬರ ಅಣ್ಣ ಬಸವಣ್ಣ ಸಿದ್ಧಾಂತ ಆದರ್ಶಗಳನ್ನು ಪಾಲಿಸ್ತಾ ಇವತ್ತಿನ ದಿವಸ ನಮ್ಮ ಮೂಲ ವೃತ್ತಿ ಬಸವಣ್ಣನವರು ಹೇಳಿದ ಹಾಗೆ ಕಾಯಕವೇ ಕೈಲಾಸ, ಕಾಯಕದಲ್ಲಿ ಕೈಲಾಸ ಕಂಡಂತಹ ನಮ್ಮ ಸಾತ್ವಿಕ ಸಮಾಜ ಹಡಪ ಸಮಾಜ, ಈ ಚೌರಿಕ ಸಮಾಜ.
ವಿಶ್ವಗುರು ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದ ಶಿವಶರಣ ಶ್ರೀ ಹಡಪದ ಅಪ್ಪಣ್ಣನವರ ವಂಶಸ್ಥರು ಈ ಹಡಪದ ಜನಾಂಗ. ಅಪ್ಪಟ ಕನ್ನಡಿಗರೂ ಹೌದು. ಹಿಂದುಳಿದಿರುವ ಈ ಸಮಾಜಕ್ಕೆ ಸರ್ಕಾರದಿಂದ ಬೇಕಾದ ಸೌಲಭ್ಯ ಸವಲತ್ತುಗಳು ಇಂದಿಗೂ ಸಿಕ್ಕಿಲ್ಲ.
ಈ ಸಮಾಜವು ಯಾವುದೇ ಜಾತಿ ಮಾಡದೆ ಎಲ್ಲ ಮೇಲ್ವರ್ಗದವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಮತ್ತು ಅಲ್ಪಸಂಖ್ಯಾತ ಎಲ್ಲರಿಗೂ ಚೌರ ಮುಂಡನೆ ಮಾಡಿ ಸೇವೆ ಮಾಡ್ತಕ್ಕಂಥ, ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜ. ಈ ಸಮಾಜವು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಿದೆ. ಅದಕ್ಕೋಸ್ಕರ ನಾವು ಬಹಳಷ್ಟು ಸರ್ಕಾರಗಳಿಗೆ, ಹೋದ ಸರ್ಕಾರಕ್ಕೆ ಮತ್ತು ಈಗಿನ ಸರ್ಕಾರಕ್ಕೆ ಭಾಳಷ್ಟು ಮನವಿ ಕೂಡ ಮಾಡಿದೆವು. ನಮ್ಮ ಹಡಪ ಸಮಾಜದ ಕೆಲವು ಬೇಡಿಕೆಗಳನ್ನು ಕೂಡಲೇ ಈಡೇರಿಸಿರಿ ಅಂತ. ಆದರೂ ಇನ್ನೂ ಕೂಡ ಮಾಡ್ತಾ ಇಲ್ಲ. ಈಗಿನ ಮುಖ್ಯಮಂತ್ರಿಗಳು BS Yediyurappa ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂತಹ ಗೋವಿಂದ ಕಾರಜೋಳ ಸಾಹೇಬರು 2017ನೇ ಸಾಲಿನಲ್ಲಿ ಕಲಬುರಗಿ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಒಂದು ಜಿಲ್ಲಾ ಬೃಹತ್ ಹಡಪ ಸಮಾಜದ ಬೃಹತ್ ಸಮಾವೇಶನ ಆಯೋಜನೆ ಮಾಡಿದೆವು. ಆ ಆಯೋಜನೆ ಮಾಡಿದ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿ ನನ್ನ ಸರ್ಕಾರ ಬರಲಿ, ನಾನು ಮುಖ್ಯಮಂತ್ರಿ ಆಗಲಿ, ಆದ 24 ಗಂಟೆಯಲ್ಲಿ ಹಡಪ ಸಂಪೂರ್ಣ ಬೇಡಿಕೆಗಳು ಈಡೇರಿಸ್ತೀನಿ ಅಂತ ಇವತ್ತು ಮಾನ್ಯ ಮುಖ್ಯಮಂತ್ರಿ BS ಯಡಿಯೂರಪ್ಪರವರು ಭರವಸೆಯನ್ನು ಕೊಟ್ಟಿದ್ದರು. ಆದರೆ ಆ ಭರವಸೆ ಇನ್ನೂ ಕೂಡ ಈಡೇರಿಲ್ಲ.
ಮುಖ್ಯಮಂತ್ರಿಯಾದ ನಂತರ ಯಡಿಯೂರಪ್ಪನವರು ತಮ್ಮ ಮಾತನ್ನು ಮರೆತಿರುವ ಹಾಗಿದೆ. ಈಗಲೂ ಕಾಲ ಮಿಂಚಿಲ್ಲ. ಹೊರಗಿನಿಂದ ಬಂದವರಿಗೂ ಅಭಿವೃದ್ಧಿ ನಿಗಮ ಮಾಡುವಾಗ ಇದೇ ನಾಡಿನ ಪರಂಪರೆಯಿಂದ ಬಂದ ಹಡಪದ ಸಮುದಾಯಕ್ಕೆ ಅಗತ್ಯ ಸವಲತ್ತು ನೀಡಿ ಯಡಿಯೂರಪ್ಪನವರು ಮಾತು ಉಳಿಸಿಕೊಳ್ಳಬೇಕಾಗಿದೆ.
ನಮ್ಮ ಹಡಪದ ಕ್ಷೌರಿಕ ಸಮಾಜಕ್ಕೆ ಅಧಿಕಾರಕ್ಕೆ ಬಂದ 24 ಗಂಟೆಗಳಲ್ಲಿ ಹಡಪದ ಕ್ಷೌರಿಕ ಸಮಾಜಕ್ಕೆ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ರಚನೆ ಮತ್ತು ಈರಣ್ಣ ಸಿ ಹಡಪದ ಸಣ್ಣರವರನ್ನು ರಾಜ್ಯ ನಿಗಮ ಮಂಡಳಿಯಲ್ಲಿ ಯಾವುದಾದ್ರೂ ಒಂದು ನಿಗಮ ಮಂಡಳಿಗೆ ನಾಮನಿರ್ದೇಶನ ಮಾಡ್ತಂತ ಆಶ್ವಾಸನೆ ಕೊಟ್ಟು ಹೋಗಿದರು. ಇಲ್ಲಿ ಅವರಿಗೆ ಈಗ ಅಧಿಕಾರಕ್ಕೆ ಬಂದಿದ್ದಾರೆ BS ಯಡಿಯೂರಪ್ಪನವರು. ಅಧಿಕಾರಕ್ಕೆ ಬಂದು 1.5 ವರ್ಷ ಕಳೆದರೂ ಸಹ ಹಡಪದ ಕ್ಷೌರಿಕ ಸಮಾಜಕ್ಕೆ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ರಚನೆ ಮಾಡದೆ ಅನ್ಯಾಯವನ್ನು ಎಸೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಬೇರೆ ಬೇರೆ ಸಮುದಾಯಗಳ ನಿಗಮ ಮಂಡಳಿ ರಚನೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಕೊಟ್ಟಿರುವಂತಹ ಭರವಸೆಯ ಮಾತು ಹಾಗೆ ಉಳಿದಿದೆ. ಅದಕ್ಕಾಗಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರಿಗೆ ತಾವು ನುಡಿದಂತೆ ನಡೆಯಿರಿ, ಕೊಟ್ಟ ಮಾತಿನಂತೆ ನುಡಿಯಿರಿ ಅಂತ ನಾವು ಒತ್ತಾಯ ಮಾಡ್ತಿದ್ದೇವೆ.
ಸಮಾಜಕ್ಕೆ ಅತಿ ಅಗತ್ಯವಾದ ಕ್ಷೌರಿಕ ವೃತ್ತಿಯ ಮೂಲಕ ಸೇವೆ ಮಾಡುವ ಈ ಸಣ್ಣ ಸಮುದಾಯವನ್ನು ಕಡೆಗಣಿಸಿದರೆ ಅದು ಖಂಡಿತ ಅಕ್ಷಮ್ಯ ಅಪರಾಧ ಆಗುತ್ತದೆ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಶೀಘ್ರವಾಗಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುತ್ತಾರೆ ಅನ್ನೋ ನಂಬಿಕೆ ನಮ್ಮದು. ಸುದ್ದಿ ವಿಭಾಗ, ಕನ್ನಡ ಟಿವಿ.